ಆ ಕಡೆ ಹುಲ್ಲಿದೆ, ನಮ್ಮ ಹೊಲದೊಳಗೆ ಹುಲ್ಲಿಲ್ಲ.
ಹಾ, ಇದೆಲ್ಲ ಕೋಳಿ ತಿಂದಿರೋದು ಸರ್?
ಹಾಂ, ಅಷ್ಟು ಅನುಕೂಲ.
ಇಷ್ಟು ಕ್ಲೀ ಹಾ ಇಷ್ಟು ಕ್ಲೀನಾಗಿ ತಿನ್ಬಿಡ್ತವೆ.
ಎಲ್ಲ ಕೋಳಿ ತಿಂದಿರೋದೆ, ಎಲ್ಲ ಕೋಳಿ ತಿಂದಿರೋದು. ಹಾಂ, ಒಂದು ಗರಿಕೆ ಬುಡ ಸಮೇತ ಕೆದಕ್ ತಿಂತವೆ.
ಹಾ ಹಾ, ಯಾರಾದ್ರೂ ಗರಿಕೆ ಹುಲ್ಲಿರೋರು ಕೋಳಿ ತ ಹಾ ಹ್ಮ್ ನಿಮ್ ಸಜೆಷನ್ ಅದು.
ಹಾಂ, ಮಾಡ್ಬೋದು, ಭಾಳ ಅನುಕೂಲ ಆಗುತ್ತೆ. ಹ್ಞೂ, ಹೌದು, ಮಾಡ್ಬೋದು. ಮಾಡಿ ಪ್ರ ಈಗ ಬರಲಿ ಹೇಳ್ರಿ, ನಾನು ತೋರಿಸ್ತೀನಿ ಅವ್ರಿಗೆ.
ಹಾ
ನಿಜವ ಸುಳ್ಳು ಅಂತ ಇವಾಗ ಬಂದು ನೋಡ್ಕೊಡೋಲ್ಲ, ನೀವು ನೋಡ್ಕೊಳೋದಂಗಲ್ವಾ?
ಹಾ, ಸುಳ್ಳು ಏನು ಹೇಳೋದು ಅವಶ್ಯಕತೆ ಏನಿಲ್ಲ.
ಮತ್ತೆ ಇಲ್ಲ ಇಲ್ಲ, ಅವ್ರಿಗೆ ಕ್ಲಾರಿಟಿ ಸಿಗುತ್ತೆ, ಅವ್ರಿಗೆ ಕ್ಲಾರಿಟಿ ಸಿಗುತ್ತೆ.
ಹ್ಮ್
ಹಾಂ, ಟರ್ಕಿ ಕೋಳಿ ಮಿನಿಮಮ್ ಕಾಲು ಕೆ ಜಿ ಇಕ್ಕೆ ಉದುರಿಸಿರುತ್ತೆ.
ಹಾ ಹಾ, ನೂರು ಕೋಳಿಗೆ ಕಾಲ್ ಕಾಲ್ ಕೆಜಿ ಹಾ
ನೂರು ಕೆ ಜಿ ಎಷ್ಟಾಗುತ್ತೆ ನೋಡ್ರಿ. ಆಗ ಹಂಗೆ ಗೊಬ್ಬರ ಕೂಡ ಭಾಳ ಬೀಳುತ್ತೆ.
ಬೀಳುತ್ತೆ, ಅನುಕೂಲ.
ಹಾಂ ಎಸ್, ನಾಟಿ ಕೋಳಿ ಹಾಕಂಗೆ ಇಲ್ಲ.
ಕೋಳಿಗಳಿದ್ರೆ ತೋಟಕ್ಕೆ ಗೊಬ್ಬರ ಹಾಕಂಗೆ ಇಲ್ಲ. ಹಾ
ಹ್ಞೂ, ಆಮೇಲೆ ಇವಾಗ ಈ ಕಡ್ಡಿಗಳೆಲ್ಲ ಕೊಳೆಯುತ್ತಲ್ವಾ, ಕೊಳ್ತಾ ಕೆದಕುತ್ತೆ, ಮತ್ತು ಅದು ಮಿಕ್ಸ್ ಆಗ್ತಾ ಇರುತ್ತೆ ಮಣ್ಣಿನ ಜೊತೆಲಿ.
ಹಾ ಹಾ ಕಲ್ಟಿವೇಟ್ ಮಾಡ್ತಾ ಇರುತ್ತೆ.
ಮಿಕ್ಸ್ ಆದಾಗ ಅದು ಕೂಡ ಹೌದೌದೌದು, ಭಾಳ ಅನುಕೂಲ.
ಹಾ, ನಾವು ಉಳುಮೆ ಮಾಡದೆ ಹೋದ್ರೂ ಅವು ಕಲ್ಟಿವೇಟ್.
ಮಾ ಅವೇ ಮಾಡ್ತವೆ, ಅವೇ ಮಾಡ್ತವೆ, ಅವೇ ಮಾಡ್ತವೆ.
ಹಾ, ಸಾವಯವ ಕೃಷಿ.
ಹಾಂ, ಸಾವಯವನೇ ಇದು, ನಾವು ಏನು ಬೇರೆ ಏನು ಯೂಸ್ ಮಾಡೋದೇ ಇಲ್ಲ ತೋಟಕ್ಕೆ.
ಹಾ, ತೋಟಕ್ಕೆ ಬರೀ ಕೋಳಿ ಗೊಬ್ಬರ.
ಕೋಳಿ ಕೋಳಿ ಮತ್ತು ಯಾವಾಗಾದ್ರೂ ಈಗ ಈ ಸ್ವಲ್ಪ ಈ ಸೊಪ್ಪು ಸೇದೆ ಹಾಕ್ತೀವಲ್ವಾ, ಅದ್ರ ಮೇಲೆ ಇದು ವೇಸ್ಟ್ ಡಿಕಾಂಪೋಸರ್ ಅಂತ ಬರುತ್ತಲ್ವ, ಅದನ್ನು ಸ್ಪ್ರೇ ಮಾಡಿಬಿಡ್ತೀವಿ.
ಹಾ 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 ಡಿಕಂಪೋಸ್.
ಆ ಡಿ ವೇಸ್ಟ್ ಡಿಕಾಂಪೋಸರ್ ಅದು ಸ್ಪ್ರೇ ಮಾಡಿದಾಗ ಬೇಗ ಕೊಳೆಯುತ್ತೆ.
ಹಾ ಹಾ
ಅದು ಬೇಗ ಕೊಳ್ತಾಗ ಅದರಲ್ಲಿ ಇರೋ ಬ್ಯಾಕ್ಟೀರಿಯಾಗಳು ಇನ್ನೊಂದು ಮತ್ತೊಂದೆಲ್ಲ ಕೋಳಿ ಕೆದಿಕೊಂಡು ತಿಂತವೆ.
ಹಾ ಹಾ ಹುಳ ಉಪ್ಟ ಎಲ್ಲ ತಿಂತವೆ.
ಹಂಗಾಗಿ ಭಾಳ ಅನುಕೂಲ ಐತೆ. ಹಾಂ, ತಿನ್ನುತ್ತೆ.
ಹಾ ಮತ್ತೆ
ಅದೇ ಹೇಳ, ಮಿನಿಮಮ್ ಒಂದು ಕೋಳಿ ದಿನಕ್ಕೆ ಒಂದು ಮಿನಿಮಮ್ ಐವತ್ತು ಗ್ರಾಮ್ನಿಂದ ನೂರು ಗ್ರಾಮ್ ಇಕ್ಕೆ ಉದುರಿಸುತ್ತೆ.
ಹಾ ಒಂದೊಂದು ಕೋಳಿ.
ಅದು ನಮಗೆ ಅನುಕೂಲ ಅನುಕೂಲವೇ.
ಹಾ, ಒಂದು ಐನೂರು ಕೋಳಿ ಇದ್ರೆ ಎಷ್ಟಕ್ಕೆ?
ಹ್ಞೂ, ಐನೂರು ಕೋಳಿ ಇದ್ದರೆ ಮಿನಿಮಮ್ ದಿನಕ್ಕೆ ಒಂದು ಐದು ಹತ್ತು ಕೆ ಜಿ ಮೇಲೆ ಇಕ್ಕೆ ಬೀಳುತ್ತೆ.
ಹಾ ಹಾ, ದಿನಕ್ಕೆ ಒಂದೊಂದು ಅಷ್ಟಷ್ಟು ಅಗಲ ಆದ್ರೂ.
ಹಾಂ, ಹೌದೌದು. ಅಲ್ಲ, ಹೊಲ ಎಲ್ಲ ಮಿಕ್ಸ್ ಆಗಿಬಿಟ್ಟಿರುತ್ತೆ ಬಿಡ್ರಿ ಅದು.
ಹಾ
ಇಡೀ ನೋಡಿ ಎರಡು ಎಕರೆ ಎರಡೂವರೆ ಎಕರೆ ಬರುತ್ತೆ ಇದು.
ಹ್ಮ್
ಇದ್ರಾಗೆಲ್ಲ ಈ ಬೌಂಡ್ರಿಯಲ್ಲೆಲ್ಲ ಇರುತ್ತೆ ಅದು.
ಹಾ, ಗೊಬ್ಬರ ತಂದು ಚೆಲ್ಲಂಗಿಲ್ಲ, ಏನಿಲ್ಲ.
ಹ್ಞೂ, ಚೆಲ್ಲಂಗಿಲ್ಲ, ಏನು ಮಾಡಂಗಿಲ್ಲ.
ಹ್ಮ್ ಅವೇ ಚೆಲ್ಕೊಂತವೆ, ಅವೇ ತಿನ್ಕೊಂತವೆ.
ಅವೇ ಚೆಲ್ಕೊಂತವೆ, ಅವೇ ತಿಂತವೆ. ಆ ಹುಲ್ಲು ಸೊಪ್ಪು ಇಲ್ಲೆಲ್ಲ ಗೆದ್ಲು ಹಿಡಿಯುತ್ತೆ, ಅದನ್ನು ಕೆದಕ್ತವೆ ನೋಡ್ರಿ, ತಿಂತವೆ.
ಹ್ಮ್ ಹಾ ಹಾ ಏನ್ ಏನು ಬಿಡಲ್ಲ.
ಹಂಗೆ ಅನುಕೂಲ ಇದು, ಏನು ಬಿಡಲ್ಲ.
ಹ್ಮ್ ಈ ಕೋಳಿ ಸಾಕೋದ್ರಿಂದ ತುಂಬಾ ಅನುಕೂಲ ಇದೆ.
ಹ್ಞೂ, ಅನುಕೂಲ ಅನುಕೂಲ ಇದೆ, ಅನುಕೂಲ ಇದೆ.
ಹಾ, ನೀವೇನ್ ಹೇಳ್ತೀರಾ ಸರ್ ರೈತರಿಗೆ?
ಅಲ್ಲ, ರೈತರು ಮಾಡಲಿ, ಮಾಡ ಅಂಥವ್ರು ಅನುಕೂಲ ಇರೋರು ಮಾಡಿದರೆ ಲಾಭದಾಯಕವಾಗಿ ಐತೆ ಅಂತಲೇ ನನ್ನ ಅನಿಸಿಕೆ.
ಹ್ಮ್ ಹಾ ಹ್ಮ್ ಈ ತರ ಮಾಡ್ಕೋಬೋದು ತೋಟಗಳಲ್ಲಿ.
ನಮಗೆ ಲಾಭದಾಯಕವಾಗಿ ಐತಿ, ಮಾಡ್ಬೋದು. ಓ ಎಸ್, ಮಾಡ್ಬೋದು ಮಾಡ್ಬೋದು.
ಯಾಕಂದ್ರೆ ಕಳೆ ಔಷಧಿ ಅದು ರಾಸಾಯನಿಕ ರಾಸಾಯನಿಕಗಳು ಮಾಡೋದ್ರಿಂದ ಭೂಮಿ ಹಾಳಾಗುತ್ತೆ.
ಏ ಅವೆಲ್ಲ ಹೊಡಿಬಾರ್ದು, ಹಳೆ ತಪ್ಪು ತಪ್ಪು ಅವೆಲ್ಲ. ಇವಾಗ ನೋಡ್ರಿ, ಹಂಗೇ ಬನ್ರಿ, ಇಲ್ಲಿ ತೋರಿಸ್ತೀನಿ ನೋಡ್ರಿ. ಇವಾಗ ನೋಡ್ರಿ, ಇಲ್ಲಿಂದ ಇತ್ತ ಹುಲ್ಲಿಲ್ಲ ನೋಡ್ರಿ.
ಹ್ಮ್ ಹ್ಮ್
ನಮ್ಮ ಫೆನ್ಸಿಂಗ್ ಫೆನ್ಸಿಂಗ್ ಆಚೆ ಕಡೆ ಎಷ್ಟಕ್ಕೆ ಐತೆ ಹುಲ್ಲು ನೋಡ್ರಿ.
ಹಾ
ಒಂದು ಸ್ವಲ್ಪ ಈ ಕಡೆಗೆ ನೋಡ್ರಿ, ಒಂದೇ ಒಂದು ಹುಲ್ಲು ಬಿಟ್ಟರು ಹಿಂಗೆ ಎಳ್ಕೊಂಡು ತಿಂದಾಕ್ತವೆ.
ಹೇಳ್ಕೊಂಡ್ ತಿನ್ನಾಕ್ತವೆ. ಹಾ
ಹೌದೌದು, ನೋಡ್ರಿ ಆ ಕಡೆ ಹುಲ್ಲಿದೆ, ನಮ್ಮ ಹೊಲದೊಳಗೆ ಹುಲ್ಲಿಲ್ಲ.
ಹಾ ಇದೆಲ್ಲ ಕೋಳಿ ತಿಂದಿರೋದು ಸರ್?
ಹಾಂ, ಅಷ್ಟು ಅನುಕೂಲ.
ಇಷ್ಟು ಕ್ಲೀ ಹಾ ಇಷ್ಟು ಕ್ಲೀನಾಗಿ ತಿನ್ಬಿಡ್ತವೆ.
ಎಲ್ಲ ಕೋಳಿ ತಿಂದಿರೋದೆ, ಎಲ್ಲ ಕೋಳಿ ತಿಂದಿರೋದು. ಹಾಂ, ಒಂದು ಗರಿಕೆ ಬುಡ ಸಮೇತ ಕೆದಕ್ ತಿಂತವೆ.
ಹಾ ಹಾ, ಯಾರಾದ್ರೂ ಗರಿಕೆ ಹುಲ್ಲಿರೋರು ಕೋಳಿ ತ ಹಾ ಹ್ಮ್ ನಿಮ್ ಸಜೆಷನ್ ಅದು.
ಹಾಂ, ಮಾಡ್ಬೋದು, ಭಾಳ ಅನುಕೂಲ ಆಗುತ್ತೆ. ಹ್ಞೂ, ಹೌದು, ಮಾಡ್ಬೋದು. ಮಾಡಿ ಪ್ರ ಈಗ ಬರಲಿ ಹೇಳ್ರಿ, ನಾನು ತೋರಿಸ್ತೀನಿ ಅವ್ರಿಗೆ.
ಹಾ
ನಿಜವ ಸುಳ್ಳು ಅಂತ ಇವಾಗ ಬಂದು ನೋಡ್ಕೊಡೋಲ್ಲ, ನೀವು ನೋಡ್ಕೊಳೋದಂಗಲ್ವಾ?
ಹಾ, ಸುಳ್ಳು ಏನು ಹೇಳೋದು ಅವಶ್ಯಕತೆ ಏನಿಲ್ಲ.
ಮತ್ತೆ ಇಲ್ಲ ಇಲ್ಲ, ಅವ್ರಿಗೆ ಕ್ಲಾರಿಟಿ ಸಿಗುತ್ತೆ, ಅವ್ರಿಗೆ ಕ್ಲಾರಿಟಿ ಸಿಗುತ್ತೆ.
ಹ್ಮ್ ಗರಿಕೆ ತುಂಗೆ.
ಏನು ಬಿಡಲ್ಲ, ಎರ್ಕೆ ತುಂಗೆಲ್ಲ.
ಹಾ
ಇವಾಗ ಹುಟ್ಟ ಮೊಳಕೆ ಸಮೇತ ತಿಂತಾ ಇರ್ತವೆ ಅಂದ್ರೆ ಮತ್ತೆ ಎಲ್ಲ ಹುಟ್ಟತೈತೆ, ಮೊಳಕೆನೇ ಹುಟ್ಟಲ್ವಲ್ಲ.
ಹಾ ಹಾಂ, ಒಂದು ಎರಡು ಎಕರೆ ಅಡಿಕೆ ತೋಟಕ್ಕೆ ಒಂದು ನೂರು ಕೋಳಿ ಬಿಡ್ತೀವಿ.
ನೋಡಿ, ನೂರಾದರೂ ಸಾಕು, ನೂರಾದರೂ ಸಾಕು.
ಹಾಂ. ಹ್ಞೂ
ಎರಡು ಎಕರೆ ಅಡಿಕೆ ತೋಟ ಕಂಪ್ಲೀಟಾಗಿ ಚೆನ್ನಾಗಿ ಇಟ್ಕೊಬೋದು, ಚೆನ್ನಾಗಿ ಇಟ್ಕೊಬೋದು.
ಹ್ಞೂ ಚೆನ್ನಾಗಿ ಕ್ಲೀನಾಗಿ ಇಟ್ಕೋಬೋದು, ಉಳುಮೆ ಮಾಡ್ದಂಗೆ.
ಹೌದು, ಮಾಡಂಗಿಲ್ಲ, ಉಳುಮೆನೇ ಮಾಡೋದು ಬೇಕಿಲ್ಲ.
ಹ್ಞೂ ಕೋಳಿಯಿಂದ ಮೊಟ್ಟೆ ಸಿಗ್ತದೆ.
ನಾನೇನಂದ್ರೆ ಇದು ಉಳುಮೆ ಏನಕ್ಕೆ ಮಾಡ್ತೀನಿ ಅಂದರೆ, ಅಕಸ್ಮಾತ್ ತುಳಿದು ಗಟ್ಟಿ ಆಗಿದ್ರೆ ಬೇಸಿಗೆ ಬಂತಲ್ವಾ, ಸ್ವಲ್ಪ ನೀರು ಹಿಡಿದಿಟ್ಕೊಳ್ಳಿ, ಮತ್ತು ಕೊಟ್ಟಿಗೆ ಗೊಬ್ಬರ ಹಾಕಿದೀವಿ ಒಂದು ಸ್ವಲ್ಪ, ಅದಕ್ಕೆ ಮಿಕ್ಸ್ ಆಗಲಿ ಅಂತ ಉಳುಮೆ ಮಾಡ್ತಿರೋದು ಅಷ್ಟೇನೇ ಇದು, ಇನ್ನೇನು ಉದ್ದೇಶನೂ ಇಲ್ಲ,
ಹಾಂ ಹಾಂ. ಹ್ಞೂ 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 ಇಲ್ಲಾಂದ್ರೆ <laughs> ಉಳುಮೆ ಮಾಡೋ ಅಂತ ಅವಶ್ಯಕತೆನೇ ಇಲ್ಲ.
ಅವಶ್ಯಕತೆನೇ ಇಲ್ಲ.
ಹಾಂ, ಇವೇ ಉಳುಮೆ ಮಾಡ್ತದೆ.
ಹ್ಞೂ ಹೌದೌದು.
ಹಾಂ, ಮತ್ತೆ ಸರ್ ಇನ್ನೇನೇನು ಅನುಕೂಲ ಇದೆ ಸರ್ ಕೋಳಿ?
ಅನ್ ಇಲ್ಲ, ಅನುಕೂಲ ಇದೆ ಬಿಡಿ, ಕೋಳಿಯಿಂದ ಅನುಕೂಲ ಇದೆ.
ಹಾಂ
ಮೊಟ್ಟೆ ಸಿಗುತ್ತೆ, ಮೊಟ್ಟೆಯಿಂದ ಮರಿ ಆಗುತ್ತೆ, ಎಲ್ಲನೂ ಲಾಭದಾಯಕನೇ.
ಹಾಂ ಹಾಂ
ನಿಮಗೆ ನೀರು ಹಾಕ್ಬಿಡ್ತೀವಿ, ಬೇಕಾದ ಕುಡ್ಕೊಂತ, ಬೇಕಿಲ್ಲ ಬಂದು ನಾನು ನೆಳ್ಳಾಗಿರ್ತವೆ.
ಹಾಂ.
ಹ್ಞೂ
ಅಡಿಕೆ ತೋಟ ನೆರಳು ಇರುತ್ತಲ್ಲ ಸರ್?
ಹಾಂ, ಇರುತ್ತೆ ಇರುತ್ತೆ, ಎಲ್ಲಿ ಬೇಕೋ ಇರ್ತವೆ, ಎಲ್ಲ ಎಲ್ಲಿ ಬೇಕೋ ಅಲ್ಲಿ ಇರುತ್ತೆ.
ಹಾಂ, ಕೋಳಿಗೆ ಸಪೋರ್ಟ್ ಅಡಿಕೆ, ಅಡಿಕೆಗೆ ಸಪೋರ್ಟ್ ಕೋಳಿ.
ಹೌದು ಹೌದು.
ಹಾಂ, ಒಂದಕ್ಕೊಂದು ಪೂರಕವಾಗಿದೆ.
ಹ್ಞೂ ಪೂರಕವಾಗೈತಿ.
ಹಾಂ, ಯಾವ್ದಕ್ಕೆ ಯಾವುದು ಲಾಸ್ ಇಲ್ಲ.
ಇಲ್ಲ, ಲಾಸ್ ಬರೋದೇ ಇಲ್ಲ ರೈತನಿಗೆ.
ಹಾಂ
ಅದು ಒಂದಕ್ಕೊಂದಕ್ಕೆ ಅದು ಅದೇ ಪೂರಕವಾದ ವಾತಾವರಣ ಬೆಸೀತಾ ಇರುತ್ತೆ. ಇವಾಗ ಕೋಳಿಯಿಂದ ಇನ್ನೊಂದು ನಮಗೆ ಗೊಬ್ಬರ ಆಗುತ್ತೆ, ಆ ಗೊಬ್ಬರ ಮತ್ತೆ ಕೆದಕಿ ಕೆದಕಿ ಮಣ್ಣು ರೊಟೇಟ್ ಮಾಡ್ತಾನೆ ಇರುತ್ತಲ್ವಾ, ಹಂಗಾಗ್ಬಿಟ್ಟು ಅನುಕೂಲ.
ಹಾಂ ಹಾಂ, ಮಣ್ಣು ಫಲವತ್ತತೆಯಿಂದ ಇರುತ್ತೆ.
ಹೌದೌದು.
ಹ್ಞೂ ಅಡಿಕೆ ತೋಟನೂ ಚೆನ್ನಾಗಿದೆ ಸರ್?
ಹ್ಞೂ ಚೆನ್ನಾಗಿದೆ ಚೆನ್ನಾಗಿದೆ.
ಹಾಂ,
ಈ ಸಾರಿ ನೋಡಿರಿ ಒಂಬತ್ತು ಲಕ್ಷಕ್ಕೆ ಕೊಟ್ಟಿದ್ದೀನಿ, ಒಂದು ಸಾವಿರ ಗಿಡ, ಒಂದು ಬೆಳೆ ಒಂಬತ್ತು ಲಕ್ಷ ಕೊಟ್ಟಿದ್ದೀನಿ.
ಇಳುವರಿ ಒಂದು ಬೆಳೆನಾ? ಹಾಂ, ಒಂಬತ್ತು ಲಕ್ಷಕ್ಕೆ.
ಹೌದು.
ಇನ್ನೇನು ಬೇಕು ಸರ್?
ಹ್ಞೂ ಹಿಂದಿನ ಸಾರಿ ಏಳುವರೆ ಲಕ್ಷ ಕೊಟ್ಟಿದ್ದೆ, ಬರೋ ಸಾರಿ ಹತ್ರ ಮೇಲೆ ಹೋಗುತ್ತೆ.
ಹ್ಞೂ ಹ್ಞೂ ಒಂದು ಬೆಳೆ.
ಹೌದು, ಒಂದು ಬೆಳೆ ಜನವರಿಯಿಂದ ಜನವರಿಗೆ ಒಂದು.
ಹಾಂ. ಹ್ಞೂ
ಇವಾಗ ಜನವರಿಗೆ ಬಿಟ್ಬಿಡ್ತಾರೆ, ಇವಾಗ ಇವಾಗ ಇರೋ ಕಾಯೆಲ್ಲ ಕೊಯ್ಕೊಂಡು ಜನವರಿ ಬಿಟ್ಕೊಟ್ಬಿಡ್ತಾರೆ.
ಹಾಂ, ಓಕೆ,
ನೆಕ್ಸ್ಟ್ ಜನವರಿಯಿಂದ ಬೇರೆಯವರು ಇದು ಮಾಡ್ತಾರೆ. ಇಲ್ಲ ಹೌದು, ಇಲ್ಲ ನಾವೇ ಬೇಕಾದರೂ ಮಾಡ್ಬೋದು.
ಇನ್ನೊಂದು ಬೆಳೆ. ಹ್ಞೂ ಮತ್ತೆ ಅಡಿಕೆಯಲ್ಲೂ ಒಳ್ಳೆ ಆದಾಯ ಇದೆ ಸರ್?
ಹ್ಞೂ ಇದೆ ಇದೆ ಇದೆ.
ಹಾಂ, ಅಂದರೆ ಇದೆಲ್ಲ ನ್ಯಾಚುರಲ್ ಆಗಿ ಮಾಡಬೇಕು.
ನ್ಯಾಚುರಲ್ಲೇ ನಮ್ಮದೆಲ್ಲ, ನ್ಯಾಚುರಲ್ಲೇ ಎಲ್ಲ ನ್ಯಾಚುರಲ್ಲೇ ಇವಾಗ.
ಹ್ಞೂ ಹ್ಞೂ
ಹ್ಞೂ ನಾವು ಒಂದು ಸ್ವಲ್ಪ ಕಳೆ ಔಷಧಿನೂ ಹೊಡಿಯಲ್ಲ, ಮತ್ತು ಮೆನ್ನೀರು ಗಿನ್ನೀರು ಏನು ಕೊಡಲ್ಲ, ಎಲ್ಲ ನಾಟಿ ಗೊಬ್ಬರಗಳು, ಈಗ ಈ ಕೋಳಿ ಗೊಬ್ಬರ ಇಷ್ಟೇ, ಏನೂ ಹಾಕಲ್ಲ ಏನೂ ಹಾಕಲ್ಲ.
ಹಾಂ ಹಾಂ ಹಾಂ, ಬೇರೆ ಗೊಬ್ಬರ ಏನು ಹಾಕಲ್ಲ. ಹಾಂ, ಅದರಿಂದ ಗಿಡನೂ ಚೆನ್ನಾಗಿದೆ ಸರ್.
ಹ್ಞೂ ಚೆನ್ನಾಗಿದೆ.
ಹ್ಞೂ
ಇವಾಗ ಹಂಗು ಹಿಂಗು ಸ್ವಲ್ಪ ಇದು ಇದು ವೇಸ್ಟ್ ಸಿಗುತ್ತಲ್ಲ ಸಾ, ಈ ಜ ಕ ಜೋಳದ ಕಡ್ಡಿ ಅಂತೆ ರಾಗಿ ಕಡ್ಡಿ ನಮ್ಗೆ ಬೇಕಿಲ್ಲದೆಲ್ಲ ತಂದು ಒಳಗೆ ಹಾಕ್ಬಿಡ್ತೀವಿ, ಒಳಗೆ ಹಾಕ್ಬಿಡ್ತೀವಿ.
ಹಾಂ, ಒಳಕ್ಕೆ. ಹಾಂ, ಅದನ್ನೇ ತಿನ್ಕೊಳ್ತಾವೆ ಕೋಳಿಗಳು.
ಅದನ್ನೆಲ್ಲ ನೋಡ್ರಿ ವೇಸ್ಟ್ ಅದು ತಿಂತವೆ, ಕೊಳಿತಾ ಇರುತ್ತೆ, ಮತ್ತು ಹುಳು ಆಗ್ತಾ ಇರುತ್ತೆ, ತಿಂತಾ ಇರುತ್ತೆ.
ಹಾಂ
ಎಲ್ಲ ನೋಡ್ರಿ ಗೊಬ್ಬರ ಇದೆಲ್ಲ ಬಿದ್ದಿದೆಯಲ್ವಾ, ಇದೆಲ್ಲ ವೇಸ್ಟ್ ತ್ಯಾಜ್ಯನೇ, ಇದು ಕೃಷಿ ತ್ಯಾಜ್ಯನೇ, ಕೃಷಿ ತ್ಯಾಜ್ಯ.
ಹಾಂ ಹಾಂ, ಕೃಷಿ ತ್ಯಾಜ್ಯ ಏನು ವೇಸ್ಟ್ ಮಾಡಲ್ಲ ನೀವು.
ಮಾಡಲ್ಲ ಮಾಡಲ್ಲ, ಹೊರಗಡೆಯಿಂದ ಸ್ವ ತಗೊಂಬಂದು ಹಾಕ್ತೀವಿ ಇನ್ನೂ.
ಹಾಂ ಹಾಂ, ಒಳಗಡೆಗೆ.
ಹೌದು,
ಹಾಂ, ಇದರಿಂದ ಏನು ತಗೊಂಡೋಗಿ ಹೊರಗಡೆ ಹಾಕಲ್ಲ.
ಏ ಏನೂ ಹಾಕಲ್ಲ.
ಹಾಂ ಹಾಂ
ಒಂದು ಗರೀಬಿದ್ರು ನೋಡ್ರಿ ಎಲ್ಲ ಹಂಗೆ ಎಲ್ಲ ಲೈನ್ ಮಾಡಿ ಹಾಕ್ಬಿಟ್ಟು ಅದಕ್ಕೆ ವೇಸ್ಟ್ ಡಿಕಂಪೋಸರ್ ಹೊಡೆದ್ಬಿಟ್ಟು ಅದು ಮತ್ತೆ ಚೆನ್ನಾಗಿ ಕೊಳೆಯುತ್ತಲ್ವ, ಆವಾಗ ಅಲ್ಲಿ ಮತ್ತೆ ಬ್ಯಾಕ್ಟೀರಿಯಾ ಉತ್ಪತ್ತಿ ಆದ ಮತ್ತೆ ಕೋಳಿಗೆ ಆಹಾರ.
ಹಾಂ ಹಾಂ ಹಾಂ, ಕೋಳಿಗೆ ಆಹಾರ.
ಹೌದು, ಇಲ್ಲ ಅನುಕೂಲ ಇದೆ ಬಿಡಿ, ಮಾಡೋ ಅಂಥವ್ರು ಮಾಡ್ಬೋದು.
ಹಾಂ. ಹ್ಞೂ ಚೆನ್ನಾಗಿ ಮಾಡಿದ್ರೆ ಅನುಕೂಲ ಇದೆ.
ಹೌದೌದು,
ಅಂದ್ರೆ ಟೆಕ್ನಿಕಲಿ ಗೊತ್ತಿರಬೇಕು.
ಗೊತ್ತಿರೋದೇನು ಸಹ ಏನು ಇದು ಒಂದು ಸಾರಿ ನೋಡಿದ್ರೆ ಎಲ್ಲರಿಗೂ ಗೊತ್ತಾಗುತ್ತೆ, ಏನೋ ಕಣ್ಕಟ್ಟೇನಿಲ್ವಲ್ವಾ.
ಹಾ, ಕಣ್ಕಟ್ ಏನಿಲ್ಲ, ಆದ್ರೆ ಈ ತರ ಮಾಡ್ಕೋಬೇಕು ಅನ್ನೋದು.
ಮತ್ತೀಗ ಈಗ ಯಾರೋ ಒಬ್ಬ ರೈತಗೆ ನಾನು ಹೋಗಿ ತಿಳ್ಕೊಂಡು ಬಂದು ಮಾಡಿದ್ದೇನೆ, ಒಂದು ಒಬ್ಬನಲ್ಲ ಒಬ್ಬ ರೈತನಿಗೆ ಉಪಯೋಗ ಆಗ್ತಾನೆ ಇರುತ್ತಲ್ವಾ.
ಹಾ ಹಾ,
ಹೌದು, ತಿಳ್ಕೊಬೇಕಷ್ಟೇ.
ವಿಷಯನ ತಿಳ್ಕೊಂಡು ಮಾಡ್ಬೇಕು.
ಹೌದೌದೌದು,
ಹ್ಮ್. ನೀವೆಲ್ಲಿ ತಿಳ್ಕೊಂಡ್ರಿ ಸರ್ ಇದೆಲ್ಲ ಈ ತರ ಮಾಡ್ಬೇಕು ಅಂತ?
ನಾವು ಹಿಂಗೆ ಯೂಟ್ಯೂಬಲ್ಲೇ ತಿಳ್ಕೊಂಡಿದ್ದೀವಿ. ನಾನು ಯೂಟ್ಯೂಬಲ್ಲಿ ತಿಳ್ಕೊಂಡಿದ್ದು ಸರ್, ಯೂಟ್ಯೂಬಲ್ಲೇ.
ಹಾ, ಯೂಟ್ಯೂಬಲ್ಲಿ. ಹಾ, ಹಂಗಾದ್ರೆ ಯೂಟ್ಯೂಬ್ ಇಂದ ಉಪಯೋಗ ಆಗುತ್ತೆ ಜನರಿಗೆ.
ಹಾಂ ಹಾಂ ಅನ್ಕೊ, ಹೌದೌದು ಹೌದು, ಯೂ ಯೂಟ್ಯೂಬಲ್ಲಿ ತಿಳ್ಕೊಂಡೆ ನಾನು ಮಾಡಿದ್ದು, ನನ್ಗೆ ಯಾರು ಹೇಳಲಿಲ್ಲ ಏನಿಲ್ಲ.
ಹಾ, ನೀವು ಯೂಟ್ಯೂಬ್. ಹಾ ಹಾ ಹಾ
ಯೂಟ್ಯೂಬಲ್ಲಿ ನೋಡ್ಬಿಟ್ಟು ಇವರು ನೋಡೋಣ ನಾವು ಯಾಕೆ ಮಾಡಬಾರ್ದು ಅಂತ ಹೇಳ್ಬಿಟ್ಟೆ ಮಾಡಿ.
ಹಾ, ಹಂಗಾದ್ರೆ ಯೂಟ್ಯೂಬ್ ಒಳ್ಳೆ ಅನುಕೂಲ ಅನ್ಸುತ್ತೆ ಸರ್ ನಿಮಗೆ?
ಹೌದೌದು ಹೌದು ಹೌದು, ನಾವೆಲ್ಲಿ ನೋಡ್ಕೊಳಂಗಿಲ್ಲ, ನಾವು ಕೂತ್ಕೊಂಡಿದ್ದ ಜಾಗದಲ್ಲೇ ನೋಡ್ಬೋದಲ್ವಾ.
ಹಾ ಹಾ, ಯೂಟ್ಯೂಬಲ್ಲಿ.
ಹೌದು, ಬೇಕಾದಷ್ಟು ಕೃಷಿ ಇದನ್ನು ನೋಡ್ತಾ ಇರ್ಬೋದು.
ಹಾ, ಕೃಷಿದು.
ಹೌದು, ಎಲ್ಲ ಬರುತ್ತೆ.
ಹ್ಮ್ ಹ್ಮ್
ಒಬ್ಬಗಿನ್ನ ಒಬ್ಬ ರೈತ ಏನು ಮಾಡಿರ್ತಾನೆ ಅಂತೇಳಿ ಯೂಟ್ಯೂಬ್ಗಳಲ್ಲಿ ಹಾಕ್ತಾರಲ್ವಾ, ಅದನ್ನ ನೋಡಿ ತಿಳ್ಕೊಂಡು ಮಾಡ್ಬೋದು.
ಹಾ
ಅನುಕೂಲ ಇದೆ ಯೂಟ್ಯೂಬಿಂದ.
ಹಾ, ನಮಗೆ ವಿಷಯ ಸಿಗುತ್ತೆ.
ಹ್ಞೂ ಹೌದು, ಆರಾಮಾಗಿ.
ಹ್ಮ್. ನೀವು ಸತ್ಯಾಂಶ ಇದೆ ಅನ್ಕೊಂತೀರಾ ಸರ್ ಯೂಟ್ಯೂಬು?
ಅಲ್ಲ, ಯಾವ ಅಕಸ್ಮಾತ್ ಫೇಕ್ ನ್ಯೂಸು ಇರ್ಬೋದು, ಇಲ್ಲ ಅಂತ ಹೇಳಲ್ಲ.
ಹ್ಮ್.
ಬಟ್ ನಾವಿವಾಗ ನೋಡಿ ತಿಳ್ಕೊಂಡೇ ಮಾಡಿರೋದು, ಅದನ್ನ ನೋಡ್ಕೊಂಡೇ ಮಾಡಿರೋದು.
ನೀವು ಸಕ್ಸಸ್ ಆಗಿದ್ದೀರಾ.
ಹೌದು, ಅದನ್ನೇ ಹೇಳ್ತಾ ಇದ್ದೀನಲ್ವಾ.
ಹ್ಮ್
ಯಾವ ಅಕಸ್ಮಾತ್ ಇಲ್ಲ ಅಂತೇಳಿ ಹೇಳಲ್ಲ, ಫೇಕ್ ನ್ಯೂಸ್ ಇರುತ್ತೋ ಇರಲ್ವೋ ಗೊತ್ತಿಲ್ಲ.
ಹ್ಮ್
ನಾವು ನೋಡ್ತೀವಿ ಒಂದು ಒಳ್ಳೇದೇ ಅಂತ ಮಾಡ್ತೀವಿ, ನಮಗೆ ಸಕ್ಸಸ್ ಆಗಿದೆ, ಅಷ್ಟು ಮೇಯ್ನ್.
ಹ್ಮ್ ನಾವು ಎಲ್ಲದನ್ನೂ ಸ್ವೀಕರಿಸೋದಕ್ಕೆ ಒಳ್ಳೇದು ಸ್ವೀಕರಿಸ್ಬೇಕು.
ಮತ್ತೆ ಆ ಒಳ್ಳೇದನ್ನು ಸ್ವೀಕರಿಸಿದ್ರೆ ಮುಗೀತಲ್ವಾ.
ಹಾ, ಒಳ್ಳೇದು ಮಾಡಿದ್ರೆ ಒಳ್ಳೇದಾಗುತ್ತೆ.
ನಿಜ ನಿಜ.
ಹಾ, ಇವಾಗ ನೀವು ಮಾಹಿತಿ ಕೊಡ್ತಾ ಇದ್ದೀರಾ, ಇದರಿಂದ ಹತ್ತು ಜನಕ್ಕೆ ಉಪಯೋಗ ಆಗುತ್ತೆ.
ಹಾಂ, ಆಗುತ್ತೆ ಆಗುತ್ತೆ ಆಗುತ್ತೆ, ಮಾಡಿ ನೋಡ್ಲಿವಿ, ಆಗುತ್ತೆ,
ಹಾ ಹಾ ಬೆಕ್ ಹಾ, ಈ ಥರ ಮಾಡಿದ್ರೆ ಒಳ್ಳೆ ಅನುಕೂಲ.
ಸಕ್ಸಸ್ ಆಗ್ತಾರೆ. ಹ್ಞೂ, ಅನುಕೂಲ.
ಹ್ಮ್. ಅಡಿಕೆ ತೋಟ ಇರೋರು ಬೆ
ಅಡಿಕೆ ತೋಟ ಅಲ್ಲ, ನೀನು ಏನೇ ತೋಟ ಇರಲಿಲ್ರಿ, ನಮ್ಗೆ ಹುಲ್ಲು ಕಳಿಬೇಕು ಅಂದ್ರೆ ನೀನು ಕಳೆನಾಶಕ ಹೊಡಿಬಾರ್ದು.
ಹ್ಮ್
ಹತ್ತು ಕೋಳಿ ಸಾಕು, ಐವತ್ತು ಕೋಳಿ ಸಾಕು.
ಹ್ಮ್
ಭದ್ರತೆ ಅಂತೂ ಇರಬೇಕು.
ಹ್ಮ್
ಭದ್ರತೆ ಇಲ್ಲ ಅಂದಮೇಲೆ ಕಾಡು ಪ್ರಾಣಿಗಳು ಅವು ಇವು ಬೆಕ್ಕು ಮುಂಗ್ಸಿ ಕೀರ ಅಂಥವೆಲ್ಲ ತಿಂದುಬಿಡ್ತವೆ ಅವು.
ಹ್ಮ್ ಕೋಳಿಗಳನ್ನ.
ಹೌದು, ಕೋಳಿಗಳನ್ನ ರಕ್ಷಣೆ ಮಾಡ್ಬೇಕಲ್ವಾ, ಕೋಳಿಗಳನ್ನ ರಕ್ಷಣೆ ಮಾಡಲೇಬೇಕು, ಇಲ್ಲ ಅಂದರೆ ತಿಂತವೆ.
ಹಾ ಹ್ಮ್ ತಿನ್ಬಿಡ್ತವೆ.
ಹೌದೌದು.
ಅವ್ರಿಗೆ ರಕ್ಷಣೆ ಕೊಟ್ರೆ ಅವು ನಮಗೆ ರಕ್ಷಣೆ ಕೊಡ್ತವೆ.
ಹಾಂ, ಹಂಗೆ ನೋಡ್ರಿ, ಎಲ್ಲ ಫೆನ್ಸಿಂಗ್ ಹಾಕಿದ್ದೀನಲ್ವ, ನಾಯಿ ನರಿ ಏನೂ ಬರಲ್ಲ ಒಳಗಡೆ.
ಹಾಂ ಹಾಂ ಹಾಂ, ಎಷ್ಟಾಯ್ತು ಸರ್ ಇದಕ್ಕೆಲ್ಲ ಕಾಂಪೌಂಡ್ ಎಲ್ಲ ಹಾಕ್ಸೋಕ್ಕೆ?
ಎಲ್ಲ ಒಂದು ಒಂದು ಲಕ್ಷ ರೂಪಾಯಿ ಆಗಿದೆ.
ಫುಲ್ಲು ಮೂರು ಎಕರೆಗೆ ಸುತ್ತಲೂ ಹಾಕ್ಸೋಕ್ಕೆ.
ಮೂರು ಎಕರೆ, ಮೂರು ಎಕರೆ ಸುತ್ತಲೂ ಸುತ್ತು ದ್ರಾಕ್ಷಿ ಅಲ್ಲೇ ಮೂರು ವರ್ಷ.
ಹಾಂ, ಎಷ್ಟು ವರ್ಷ ಆಯಿತು ಸರ್ ಹಾಕ್ಸಿ ನೀವು? ಮೂರು ವರ್ಷ ಆಗೋಯ್ತಾ?
ಹ್ಞೂ, ಮೂರು ವರ್ಷದಿಂದಲೂ ಕೋಳಿ ಐತೆ, ನಾಟಿ ಕೋಳಿ.
ಹಾಂ, ಮೂರು ವರ್ಷ ಸಾಕ್ತಿದ್ದೀರಾ.
ಹೌದೌದು, ಸ್ವಲ್ಪ ಕಡಿಮೆ ಆಗಿದೆ, ಮತ್ತೆ ರೈಸ್ ಮಾಡ್ತೀನಿ, ಮತ್ತೆ ರೈಸ್ ಮಾಡಿಸ್ತೀನಿ.
ಹಾಂ, ಇವಾಗೆಲ್ಲ ಕಡಿಮೆ ಮಾಡಿದ್ದೀರಾ. ಹಾಂ, ಇದನ್ನೇ ಬೆಳೆಸ್ತೀರಾ. ಹ್ಞೂ.
ಅವನು ಐತೆ, ಒಂದು ಕಾಡ್ಬೇಕ್ನಿಂದಲೇ ಕಡಿಮೆ ಆಗ್ತಾ ಇರೋದು, ಬರುತ್ತೆ ಅದು.
ಇವಾಗ ಕಾಡ್ಬೇಕಿದೆ ಸರ್ ಈ ಕಡೆ? ಹಾಂ
ನಾನು ರಿಯಲ್ ಆಗಿ ನೋಡ್ತಾ ಇದ್ದೀನಿ ಕಾಡ್ಬೇಕು, ನಾನು ಎದುರುಗಡೆ ಹೊತ್ಕೊಂಡು ಓಡೋತೈತೆ ಕೋಳಿಗಳನ್ನ.
ಹಾಂ, ಕೋಳಿ ಇಲ್ಲ.
ಅದೊಂದೇ ಬಿಟ್ರೆ ಬೇರೆ ಏನು ಬರಲ್ಲ. ಇದು ಮರದ ಮೇಲಿಂದ ಬಂದ್ಬಿಡ್ತೈತೆ ಸಾ, ಮರಗಳು ಮರಗಳಿಂದ ಮರಗಳಿಗೆ ಬಂದ್ಬಿಡ್ತೈತೆ ನೋಡ್ರಿ.
ಹಾಂ, ಜಂಪ್ ಮಾಡಿಕೊಂಡು. ಹಾಂ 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 ಹಾಂ
ಅಲ್ಲಿ ಮರಗಳಿದೆಯಲ್ವಾ, ಆ ಮರಗಳ ಮೇಲಾಸ್ ಬರ್ತೈತೆ.
ಹಂಗಾಗಿ ಅದಕ್ಕೆ ಏನು
ನೋಡಿ, ಏನ ಏನಾದರೂ ಬಂದರೆ ಇನ್ಫಾರ್ಮೇಶನ್ ಕೊಡ್ತವೆ.
ಹಾಂ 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 ನೋಡ್ರಿ, ಆ ಥರ ಇನ್ಫಾರ್ಮೇಷನ್.
ಹಾಂ ಹಾಂ. ಇವಾಗ ತರಕಾರಿ ಬೆಳೆಗಳಲ್ಲೇನು ಬೆಳ್ಸಕ್ಕಾಗಲ್ಲ ಸರ್ ಇದನ್ನ, ಕೋಳಿನ?
ತರಕಾರಿ ಬೆಳೆಗಳೆಲ್ಲ ಆಗಲ್ಲ, ಯಾಕೆಂದರೆ ತರಕಾರಿ ಬೆಳೆನ ಹೌದೌದು ಆಗಲ್ಲ.
ಹ್ಮ್. ತರಕಾರಿ ತಿನ್ಬಿಡ್ತವೆ. ಹಾಂ.
ತೋಟಗಳಲ್ಲಿ ದೀರ್ಘಾವಧಿ ಬೆಳೆಯಲ್ಲಿ ಮಾಡ್ಬೋದು.
ಈ ಮಾವಿನ ತೋಟ, ಅಡಿಕೆ ತೋಟ.
ಮಾವು, ಅಡಿಕೆ, ಹುಣಸೆ ಇಂಥವೆಲ್ಲ ಮಾಡ್ಬೋದು ಅಷ್ಟೇ.
ಹಾಂ ಹಾಂ. ಹ್ಮ್. ಇಂಥ ತೋಟಗಳಲ್ಲಿ ತೆಂಗಿನ ತೋಪ.
ತೆಂಗ್ ತೆಂಗಿನ ತೋಟಗಳಲ್ಲಿ. ಹ್ಞೂ ಮತ್ತು ಮಾಮೂಲಿ ಕಾಡು ಗಿಡಗಳು ನೆಟ್ಟಿರ್ತಾರಲ್ಲ, ತೇಗ ತೇಗ ಅಂಥವೆಲ್ಲ ತೋಟ ಮಾಡಿರ್ತಾರೆ, ಅಂಥವು ಹಾಂ ಮಾಡ್ಬೋದು.
ಹಾಂ ಹಾಂ ಹಾಂ. ಶ್ರೀಗಂಧ. ಹಾಂ, ಅಂಥ ತೋಟಗಳೆಲ್ಲ ಕಳೆ ಬರ್ದಂಗೆ ಕೋಳಿಗಳನ್ನ ಸಾಕ್ಬೋದು.
ಹಾಂ ಹೌದೌದು.
ಹ್ಮ್.
ಮೇಯ್ನ್ ಅಡಿಕೆ ತೋಟಕ್ಕೆ ಸರಿ ಸರ್, ಅಡಿಕೆ ತೋಟಕ್ಕೆ ಸರಿ.
ಹಾಂ, ಅಡಿಕೆ ತೋಟಕ್ಕೆ. ಹಾಂ
ಈಗ ಐವತ್ತು ನೂರು ಸಾವಿರಗಳು ನೋಡಿ ಆಗೋಯ್ತು, ಲಕ್ಷಗಳಿಂದ ಆಚೆ ನೋಡ್ಬೇಕಲ್ವಾ? ಆದ್ರಿಂದ ದೊಡ್ಡ ಮಟ್ಟದಲ್ಲೇ ಮಾಡಬೇಕು, ನಾವಲ್ಲೇ ಸಣ್ಣ ಮಾಡ್ದವ್ರಲ್ಲ ನಾವು. ಆ ಕೊರೋನಾ ಐತಲ್ವಾ, ಕೊರೋನಾದಲ್ಲಿ ನಲ್ವತ್ತರಿಂದ ಐವತ್ತು ಸಾವಿರ ರೂಪಾಯಿ ಟಗರು ಬರೀ ಹದಿನೆಂಟು ಸಾವಿರದಂಗೆ ಕೊಟ್ಟು, ಐವತ್ತು ಅರವತ್ತು ಕೆ ಜಿ ಟಗರು ಒಂದೊಂದು ಹಂಗೆ ಮೇಯಿಸಿದ್ದು.
ಹಾಂ ಹಾಂ ಹಾಂ.
ಅದು ನಾನು ಅವಾಗ ಕೊರೋನಾದಲ್ಲಿ ಯಾರು ತೊಗೊಂಡಿದ್ದಕ್ಕೆ ಶಿವಾಜಿನಗರಕ್ಕೆ ಒಬ್ಬ ಪಾರ್ಟಿನ ಹಿಡ್ಕೊಂಡೋಗಿ ಅಲ್ಲೇ ಮಾರ್ಕೊಂಡು ಬಂದಿದ್ದೆ.
ಕು ಟಗರುಗಳನ್ನ. ಹಾಂ, ಟಗರು ಮೇಯಿಸ್ತಿದ್ರಿ ನೀವು?
ಹೌದಾ, ಎಂಬತ್ತು ಟಗರಿತ್ತು.
ಹಾಂ ಹಾಂ. ಹಾಗಾದ್ರೆ ನೀವು ದೊಡ್ಡ ದೊಡ್ಡ ರೈತರೇ ನೀವು.
ಸಿಕ್ಕಾಪಟ್ಟೆ ಜ್ವರ ಸಿಕ್ಕಾಪಟ್ಟೆ ಜ್ವರ ಮೇಯಿಸಿದ್ದು ಬಿಡಿ, ಯಾವನು ಮೇಯಿಸ್ತಿರ್ಲಿಲ್ಲ ಹಂಗೆ ಮೇಯಿಸಿದ್ದು.
ಹಾಂ, ಈಗೆಲ್ಲ ಮೇಯ್ಸಲ್ವಾ ಟಗರೆಲ್ಲ?
ಇಲ್ಲ ಸೊ ಒಬ್ಬನಾಗೋದೆ ನಾನು, ಯಾರು ಇಲ್ಲ ಇವಾಗ.
ಹಾಂ.
ನನಗೆ ಸಾಕಾಗೋಯ್ತು, ಆಗಲೇ ವಯಸ್ಸಾಗೋಯ್ತಲ್ವ, ಹಂಗಾಗಿ.
ಹ್ಞೂ ಸರ್, ಚಿ ಇದು ಚಿಕನ್ ಎಲ್ಲ ಇದು ಬ್ಲ್ಯಾಕೇ ಬರುತ್ತಾ ಇದು?
Black black black.
ಹಾಂ.
ಇನ್ನು ನಮ್ದು ಆ ಕಡೆ ಎಲ್ಲನೂ ಇದೆ ಅಡಿಕೆ ತೋಟ, ಅದಕ್ಕೆ ಫೆನ್ಸಿಂಗ್ ಹಾಕಿಲ್ಲ.
ಹ್ಞೂ.
ಅದಕ್ಕೂ ಅದೇ ಮಾಡೋಣ ಅಂತ ನಮ್ಮ ಹುಡುಗ ಬರಲಿ ಸ್ವಲ್ಪ, ಬಂದ್ಮೇಲೆ ಮಾಡ್ತೀವಿ ಮತ್ತೇನು.
Thank you sir information ಕೊಟ್ಟಿದ್ದಕ್ಕೆ.
ಹಾಂ, ಒಳ್ಳೇದು ಒಳ್ಳೇದು ಒಳ್ಳೇದಾಗಲಿ.